ಹಾಯ್, ಹಲೋ, ನಾನಿದ್ದೀನಿ ಇವತ್ತು ಗುಡಚಿ ಆಯುರ್ವೇದಿಕ್ ಕ್ಲಿನಿಕಲ್ಲಿ. ನನ್ನೊಟ್ಟಿಗೆ ಇದ್ದಾರೆ ಡಾಕ್ಟರ್ ಯಮುನಾ BS. ಅವರೊಟ್ಟಿಗೆ ನಾವೊಂದು ಕೆಲವೊಂದು ವಿಷಯಗಳನ್ನ ಮಾತಾಡಬೇಕು ಅಂತ ಬಂದಿದ್ದೀನಿ. ನಿಮಗೂ ಕೂಡ ಹಲವಾರು ಕ್ವಶನ್ಸ್ಗಳಿರುತ್ತೆ. ಅದ್ರ ಬಗ್ಗೆ ನಾನು ನಿಮ್ಮ ಅನಿಸಿಕೆಗಳು, ಡಾಕ್ಟರ್ ಅನಿಸಿಕೆಗಳು ಎಲ್ಲ ತಿಳ್ಕೊಂಡು ನಿಮ್ಮಲ್ಲಿ ಏನೇನು ಕ್ವಶನ್ಸ್ ಎಲ್ಲ ಇದೆ ಅದೆಲ್ಲ ನನಗೆ ಸೆಂಡ್ ಮಾಡಿದ್ದೀರ. ನಾನು ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ. ಫಸ್ಟ್ ಥಿಂಗ್, ಡಯಾಬಿಟೀಸ್, ಒಬ್ಯಾಸಿಟೀಸ್, ಮೈಕೈ ನೋವು, ಕೀಲು ನೋವು, ಈ ಥರದಗಳಿಗೆ ಯಾವ ರೀತಿ ಇಲ್ಲಿ ಸ್ಪೆಷಾಲಿಟಿ, ಏನು ಸ್ಪೆಷಾಲಿಟಿ, ಗುಡಚಿ ಅಂದರೆ ಏನು, ಅದ್ರ ಬಗ್ಗೆ ಯಾವ್ಯಾವ ರೀತಿ ಸ್ಪೆಷಾಲಿಟಿ ಇದೆ ಅನ್ನೋದನ್ನ ಹೇಮಾ ಅವರು ನಮಗೆ ತಿಳಿಸ್ಕೊಡ್ತಾರೆ. ಫಸ್ಟು ಗುಡುಚಿ ಆಯುರ್ವೇದಿಕ್ ಅಂದರೆ ಏನು ಅಂತ ಅವರಿಂದ ಕೇಳೋಣ ಬನ್ನಿ.
ನಮ್ಮದು Guduchi Ayurveda ಅನ್ನೋದು ಇದೊಂದು ಸಂಪೂರ್ಣವಾದಂಥ ಕ್ಲಿನಿಕ್ ಅಂತ ಹೇಳ್ಬೋದು.
ಓಕೆ
ಅಂದರೆ ಇಲ್ಲಿ ಎಲ್ಲ ಥರದ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್, ಅಂದರೆ ಈಗ ಡಯಾಬಿಟೀಸ್ ಇರ್ಬೋದು, ಇಲ್ಲ PCOD ಇರ್ಬೋದು, ಇಲ್ಲ ಥೈರಾಯ್ಡ್ ಇಶ್ಯೂಸ್ ಇರ್ಬೋದು, ಇಲ್ಲ ಮಂಡಿ ನೋವು, ಈ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತಾರೆ, ಅಂದರೆ ಈಗ ಸರ್ವೈಕಲ್ ಸ್ಪಾಂಡಿಲೈಟಿಸ್, ಲಂಬಾರ್ ಸ್ಪಾಂಡಿಲೈಟಿಸ್, ಈ ಥರ ಯಾವುದೆಲ್ಲ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತೀವಿ ಆ ಎಲ್ಲದಕ್ಕೂ ನಮ್ಮಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ.
ಓಕೆ, ಮೊಟ್ಟ ಮೊದಲಿಗೆ ಮ್ಯಾಮ್, ಡಯಾಬಿಟಿಸ್ ಅಂತ ಬಂದಾಗ ಎಲ್ಲರಿಗೂ ಸಾಮಾನ್ಯವಾಗಿ ಓಡೋದು ಯಾವ ರೀತಿ, ಎಲ್ಲೆಲ್ಲ ತುಂಬ ಕಡೆನೂ ನಾನು ತೋರಿಸ್ಕೊಂಡಿದ್ದೀನಿ ಮೇಡಮ್, ನಾನು ತುಂಬ ಸ್ಟ್ರಗಲ್ ಮಾಡಿದ್ದೀನಿ ಅಂತ ತುಂಬ ಜನ ಹೇಳ್ತಾರೆ.
ಹೌದು.
ಸ್ಪೆಷಲಿ ಡಯಾಬಿಟಿಸ್ ಅಂತ ಬಂದಾಗ ನಿಮ್ಮ ಸ್ಪೆಷಲಿ ಗುಡಚಿ ಆಯುರ್ವೇದದಲ್ಲಿ ಯಾವ ರೀತಿ ಟ್ರೀಟ್ಮೆಂಟನ್ನು ನೀವು ಸಜೆಸ್ಟ್ ಮಾಡ್ತೀರಾ?
ಈಗ ಜನರಲಿ ಡಯಾಬಿಟೀಸ್ ಅಂದ ಕೂಡಲೇ ಎಲ್ಲೋ ಒಂದು ಕಡೆ ಎಲ್ಲರ ಮನಸ್ಸಲ್ಲೂ ಒಂದ್ಸಲ ಡಯಾಬಿಟೀಸ್ ಬಂದರೆ ನನ್ನ ಜೀವನ ಪೂರ್ತಿ ಮೆಡಿಸಿನ್ಸ್ ತೊಗೋಬೇಕಂತ ಇರುತ್ತೆ.
ಓಕೆ,
ಆದರೆ ನಮ್ಮ ಗುಡುಚಿ ಆಯುರ್ವೇದದಲ್ಲಿ ಜೀವನ ಪೂರ್ತಿ ಔಷಧಿಯನ್ನು ಯಾವುದೂ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಡಯಾಬಿಟೀಸ್ ಅನ್ನೋ ಈ ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್, ಮೆಟಬಾಲಿಕ್ ಡಿಸಾರ್ಡರ್ನ ಸಂಪೂರ್ಣವಾಗಿ 6ರಿಂದ 8 ತಿಂಗಳೊಳಗಡೆ ತಾವು ರಿವರ್ಸ್ ಮಾಡಿಕೊಂಡು ಯಾವುದೇ ಔಷಧಿ ಇಲ್ದಲೇ ಇರ್ಬೋದು. ಈಗ ತುಂಬ ಜನಕ್ಕೆ ಇನ್ಸುಲಿನ್ ತೊಗೋತಾ ಇರ್ತಾರೆ, ಇಲ್ಲ ಒಂದು 10-15 ವರ್ಷದಿಂದ ಇರುತ್ತೆ, ಇಲ್ಲ 7-8 ಮೆಡಿಸಿನ್ ತೊಗೋತಾ ಇರ್ತಾರೆ, ಇಲ್ಲ ಇತ್ತೀಚೆಗೆ ಡಯಾಬಿಟೀಸ್ ಅಂತ ಗೊತ್ತಾಗಿರುತ್ತೆ.
ಕರೆಕ್ಟ್.
ಈ ಥರ ಯಾವುದೇ ಥರ ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೂ ಅವರು 6ರಿಂದ 8 ತಿಂಗಳೊಳಗಡೆ ಅವ್ರು ಏನೆಲ್ಲ ಮೆಡಿಸಿನ್ಸ್ ತೊಗೋತಾ ಇರ್ತಾರೆ ಅದರಿಂದ ಹೊರಗೆ ಬಂದು ಯಾವುದೇ ಮೆಡಿಸಿನ್ ಇಲ್ದಲ್ಲೇ ಅವರ ಮುಂದಿನ ಜೀವನನ ಆರಾಮಾಗಿ ಸುಖವಾಗಿ ಅನುಭವಿಸ್ಬೋದು.
ಓಕೆ ಮ್ಯಾಮ್, ಇತ್ತೀಚೆಗೆ ಬಂಜೆತನ ನಿಮ್ಗೆ ಗೊತ್ತಿರೋ ಪ್ರಕಾರ ಈಗಿನ ಸ್ಟ್ರಗಲ್, ಈಗಿನ ಟೆನ್ಷನ್, ಈಗಿನ ಬ್ಯುಸಿ ಶೆಡ್ಯೂಲ್ಸಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಸಾಮಾನ್ಯವಾಗಿ ಬರೋವಂಥದ್ದು ಬಂಜೆತನ. ಸೊ ಈ ಥರದಕ್ಕೆ ನಿಮ್ಮ ಸ್ಪೆಷಾಲಿಟಿ ಗುಡಚಿ ಆಯುರ್ವೇದಿಕಲ್ಲಿ ಚಿಕಿತ್ಸೆ ಸಿಗ್ಬೋದಾ?
ಡೆಫಿನೆಟ್ಲಿ, ಯಾಕೆಂದರೆ ಇತ್ತೀಚೆಗೆ ನೀವು ಹೇಳ್ದಾಗ ಇನ್ಫರ್ಟಿಲಿಟಿ ತುಂಬ ಜಾಸ್ತಿ ಆಗ್ತಾ ಇದೆ ನಮ್ಮ ಇಂಡಿಯಾದಲ್ಲಿ. Because of ಎಲ್ಲೋ ಒಂದು ಕಡೆ ಜೀವನ ಶೈಲಿ ಇರ್ಬೋದು, ನಮ್ಮ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಮತ್ತು ಸ್ಟ್ರೆಸ್ ಲೆವೆಲಿಂದ ಆಗ್ತಿದೆ. ಈಗ ಹೆಣ್ಮಕ್ಳಲ್ಲಿ ಅಂದ ಕೂಡಲೇ ಈ PCODಯಿಂದ ಬರ್ಬೋದು, ಇಲ್ಲ ಎಂಡೋಮೆಟ್ರಿಯೋಸಿಸ್ ಅಂತೀವಿ, ಇಲ್ಲ ಟ್ಯೂಬ್ ಬ್ಲಾಕೇಜ್ ಆಗಿರುತ್ತೆ.
ಎಕ್ಸಾಕ್ಟ್ಲಿ,
ಈ ಥರ ಯಾವುದೇ ಥರದಿಂದನೂ ಅವ್ರಿಗೆ ಇನ್ಫರ್ಟಿಲಿಟಿ ಆಗಿದ್ರೂ ನಾವು ಮ್ಯಾಕ್ಸಿಮಮ್ ಅಂದರೂ ನಾನು ಹೇಳ್ಬೋದು 9ರಿಂದ 10 ತಿಂಗಳೊಳಗಡೆ ಅವ್ರು ನ್ಯಾಚುರಲಾಗಿ ಕನ್ಸೀವ್ ಆಗ್ಬೋದು. ಇನ್ನು ತುಂಬ ಜನ ಏನಾಗುತ್ತೆ ಅಂದರೆ ಇನ್ಫರ್ಟಿಲಿಟಿ ಅಂದ್ಕೂಡಲೇ ಬರೀ ಹೆಣ್ಮಕ್ಳಿಗಷ್ಟೇ ಪ್ರಾಬ್ಲಮ್ ಅಲ್ಲ, ಕೆಲವೊಂದು ಸಮಸ್ಯೆಗಳು ಗಂಡು ಮಕ್ಕಳಲ್ಲೂ ಇರುತ್ತೆ. ಫಾರ್ ಎಕ್ಸಾಂಪಲ್ ಅವ್ರದ್ದು ವೀರ್ಯಾಣುಗಳು ಕಡಿಮೆ ಇರ್ಬೋದು, ಇಲ್ಲ ಮೊಟಿಲಿಟಿ ಕಡಿಮೆ ಇರ್ಬೋದು. ಈ ಥರ ಇಶ್ಯೂ ಇದ್ದಾಗ್ಲೂ ನಾವು ಅವರಿಗೆ ನ್ಯಾಚುರಲ್ಲಾಗಿ ಕನ್ಸೀವ್ ಆಗೋ ಥರ ಹೆಲ್ಪ್ ಮಾಡ್ಬೋದು. ಎಲ್ಲೋ ಒಂದು ಕಡೆ ತುಂಬ ಜನ ಅನ್ಕೋತಾರೆ ಇನ್ಫರ್ಟಿಲಿಟಿ ಅಂದ್ಕೂಡಲೇ IUI ಹೋಗಬೇಕು, IVF ಪ್ರೊಸೀಜರ್ಗೆ ಹೋಗಬೇಕು, ಇದು ತುಂಬ ಕಾಸ್ಟ್ಲಿ ಆಗುತ್ತೆ ಅಂತೇಳಿ ಅನ್ಕೋತಾ ಇರ್ತಾರೆ. ಬಟ್ ಆ ಥರ ಯಾವುದೇ ಇಲ್ಲ. ನೀವು ಯಾವುದೇ IUI IVF ಇಲ್ದಲ್ಲೂ ನ್ಯಾಚುರಲ್ಲಾಗಿ ಕನ್ಸೀವ್ ಆಗ್ಬೋದು ನಮ್ಮ ಗುಡುಚಿ ಆಯುರ್ವೇದದಲ್ಲಿ.
ಓಕೆ, ನೆಕ್ಸ್ಟ್ ಕ್ವಶನ್ಸ್ ತುಂಬ ಸಾಮಾನ್ಯವಾಗಿ ಏಜ್ ಪರ್ಸನ್ ಆಗಿರ್ಬೋದು, ಇಲ್ಲಾಂದರೆ ಇತ್ತೀಚಿನ ಸಾಮಾನ್ಯ ಏಜ್ಗಳಲ್ಲಿ ಕಾಡುವಂಥದ್ದು ಕಾಲು ನೋವು, ಮಂಡಿ ನೋವು, ಆ ಥರ ಇದ್ದಾಗ ಕೆಲವರು ಹೇಳ್ತಾರೆ ನೀವು ಸರ್ಜರಿ ಮಾಡಿಸ್ಕೊಳ್ಳಿ ಅಂತ ಹೇಳಿರ್ತಾರೆ. ಅಂಥವ್ರಿಗೆ ನಿಮ್ಮ ಗುಡುಚಿ ಆಯುರ್ವೇದದಲ್ಲಿ ಏನಾದರೂ ಸ್ಪೆಷಲ್ ಟ್ರೀಟ್ಮೆಂಟು ಇಲ್ಲಾಂದರೆ ಸದ್ಯಕ್ಕೆ ಪರಿಹಾರ ಆಗುವಂಥದ್ದು ಏನಾದರೂ ಒಂದು ಟ್ರೀಟ್ಮೆಂಟ್ ಸಿಗ್ಬೋದಾ?
ಡೆಫಿನೆಟ್ಲಿ. ಈ ಕಾಲು ನೋವು ಅಂದ್ಕೊಳ್ಳೆ, ಮಂಡಿ ನೋವು ಅಂದ್ಕೊಳ್ಳೆ ಸರ್ಜರಿನೇ ಹೋಗಬೇಕು, ನೀ ರಿಪ್ಲೇಸ್ಮೆಂಟ್ ಹೋಗ್ಬೇಕಂತ ಏನಿಲ್ಲ. ನೀವೆಲ್ಲೋ ಒಂದು ಕಡೆ ನಿಮ್ಮ ತೂಕ ನಿರ್ವಹಣೆನೂ ಸರಿ ಮಾಡಿಕೊಂಡು, ಅದ್ರ ಜೊತೆಗೆ ಈಗ ನಮ್ಮಲ್ಲಿ ಕೆಲವೊಂದು ಪಂಚಕರ್ಮ ಟ್ರೀಟ್ಮೆಂಟ್ಗಳು ಮಾಡ್ತೀವಿ. ಈಗ ಕಟಿ ಬಸ್ತಿ ಇರ್ಬೋದು, ಇಲ್ಲ ಯೋಗ ಬಸ್ತಿ ಅಂತ ಹೇಳಿ ಟ್ರೀಟ್ಮೆಂಟ್ ಮಾಡ್ತೀವಿ.
ಹಾಂ ಹಾಂ
ಈ ಥರ ಟ್ರೀಟ್ಮೆಂಟ್ ಮಾಡಿಕೊಂಡಾಗ ಮ್ಯಾಕ್ಸಿಮಮ್ 15-20 ದಿನದಲ್ಲೇ ನಿಮಗೆ ನೋವಿಂದ ಹೊರಗೆ ಬರ್ತೀರಾ.
ಓಕೆ,
ಡೆಫಿನೆಟ್ಲಿ ಒಂದು 4ರಿಂದ 5 ತಿಂಗಳೊಳಗಡೆ ನೀವು ನೀ ರಿಪ್ಲೇಸ್ಮೆಂಟ್ ಇಲ್ದಲೇ ನೀವು ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಇನ್ನು ತುಂಬ ಜನ ಇತ್ತೀಚೆಗೆ ಯಂಗ್ಸ್ಟರ್ಸಲ್ಲಿ ನಾವು ತುಂಬ ನೋಡ್ತಾ ಇದ್ದೀವಿ ಡಿಜನರೇಟಿವ್ ಚೇಂಜಸ್ಸಿಂದ ಈ cervical spondylitis issues, lumbar spondylitis ಅಂದರೆ ಬೆನ್ನು ನೋವು, ಕತ್ತು ನೋವು, ಈಗ ಮತ್ತು IT ಪ್ರೊಫೆಷನಲ್ಲಿ ತುಂಬ ಜನಕ್ಕೆ ಈ ಥರ ತೊಂದರೆ ಇರುತ್ತೆ.
correct.
ಈ ಥರ ಯಾರಿಗಾದರೂ ಸ್ಪಾಂಡಿಲೈಟಿಸ್ ಇಶ್ಯೂಸ್ ಇದ್ದು ಇಲ್ಲ ಡಿಸ್ಕ್ ಪ್ರೊಲ್ಯಾಪ್ಸ್ ಇದ್ದರೂ ಕೂಡ ಅವರು ಮ್ಯಾಕ್ಸಿಮಮ್ ಅಂದರೂ 1ರಿಂದ 2 ತಿಂಗಳೊಳಗಡೆ ಆ ತೊಂದರೆಯಿಂದ ಹೊರಗೆ ಬರ್ಬೋದು.
ಓಕೆ ಮ್ಯಾಮ್, ನನಗೆ ನೀವು PCOD ಅಂದಿದ ತಕ್ಷಣ ಸಡನ್ನಾಗಿ ಬಂದಿದ್ದಂಥ ಇತ್ತೀಚಿಗೆ ಕ್ವಶನ್ಸ್ಗಳನ್ನ ಕೇಳಬೇಕು ಅಂತ ಅಂದ್ಕೊಂಡು, ಫಾರ್ ಎಕ್ಸಾಂಪಲ್ ಈಗಿನ ಜನ್ರೇಷನ್ ತುಂಬ ಜನ ದಪ್ಪ ಇರ್ತಾರೆ, ಫುಡ್ ಇರ್ತಾರೆ, ಈಗ ಎನಿವೇರ್ ಎಲ್ಲೇ ಹೋದ್ರೂ ಆಲ್ಮೋಸ್ಟ್ ಎಲ್ಲರಿಗೂ ಈಗಿನ ಕಾಲದಲ್ಲಿ ಫುಡ್ ಅನ್ನೋದು ಲವ್ ಮಾಡ್ತಾರೆ. ಫುಡ್ಡು ತಿಂದು ಡಯಾಬಿಟೀಸ್, PCOD, ಇನ್ಫರ್ಟಿಲಿಟೀಸ್ ಅಥವಾ ಮತ್ತೆ ನೀವು ಹೇಳ್ದಂಗೆ ಮಂಡಿ ನೋವು, ಈ ಥರ ಸಮಸ್ಯೆಗಳಿಗೂ ಹೊಡ್ತಾರೆ. ಆ ಥರ ನಿಮ್ಮಲ್ಲಿ ಒಬಿಸಿಟಿಗೆ ನೀವು ಸಜೆಸ್ಟ್ ಮಾಡಿ.
ಜನರಲಿ ನಮ್ಮ ಗುಡುಚಿ ಆಯುರ್ವೇದದಲ್ಲಿ ಒಬೇಸಿಟಿಗೆ ಅಂತಲೇ ನಮ್ಮಲ್ಲಿ ಒಬೆಸಿಡಾಟ್ ಅಂತ ಟ್ಯಾಬ್ಲೆಟ್ ಮಾಡಿದ್ದೀವಿ. ಅದು ತುಂಬ ಹೆಲ್ಪ್ ಆಗುತ್ತೆ.
ಓಕೆ.
ಅದು ಮಿನಿಮಮ್ ಒಂದು 3 ಮಂತ್ಸ್ ತೊಗೋಬೇಕು.
ಹ್ಞೂ
ಅದ್ರ ಜೊತೆಗೆ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಅಂತ ಮಾಡಿದ್ದೀವಿ. ಅಂದರೆ ಅದು ಡಿಟಾಕ್ಸ್ ಕಿಟ್ ಅಂತ ಹೇಳಿ, ಅಂದರೆ 15 ದಿನದ ಟ್ರೀಟ್ಮೆಂಟ್ ಇರುತ್ತೆ.
ಹ್ಞೂ
ಅಂದರೆ ನಿಮ್ಮ ಬಾಡಿ ಫುಲ್ನ ಡಿಟಾಕ್ಸ್ ಮಾಡುವಂಥದ್ದು.
ಓಕೆ
ಈ 15 ದಿನದಲ್ಲೇ ಮ್ಯಾಕ್ಸಿಮಮ್ ತುಂಬ ಜನ 7-8 kgನೂ ಕಡಿಮೆ ಆಗ್ಬೋದು. ಬಟ್ ಮಿನಿಮಮ್ ಅಂದರೂ 4ರಿಂದ 5 kg ಅಂತೂ ಅವರು ಕಡಿಮೆ ಆಗ್ಬೋದು ಈಸಿಯಾಗಿ. ಅದು ಡಿಟಾಕ್ಸ್ ಕಿಟ್ ಅಂತ ನಾವೊಂದು ಮಾಡಿದ್ದೀವಿ, ಅದು ತುಂಬ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸಲ್ಲಿ. ಅವ್ರಿಗೆ PCODಯಿಂದ ವೆಯ್ಟ್ ಗೇನ್ ಆಗಿರಲಿ, ಇಲ್ಲ ಅವ್ರಿಗೆ ನ್ಯಾಚುರಲ್ ಆಗಿ ಅವರು ತುಂಬ ಒಬೇಸ್ ಇದ್ದಾರೆ, ಇಲ್ಲ ಸೆಡೆಂಟ್ರಿ ಲೈಫ್ ಸ್ಟೈಲಿಂದನೂ ಅವರು ಒಬೇಸ್ ಇದ್ರೂ ಈ ಡಿಟಾಕ್ಸ್ ಕಿಟ್ಟನ್ನು ಯೂಸ್ ಮಾಡೋದ್ರಿಂದ ಡೆಫಿನೆಟ್ಲಿ 15 ದಿನದಲ್ಲೇ ಮಿನಿಮಮ್ 4ರಿಂದ 5 kg ಅಂತೂ ಆರಾಮಾಗಿ ಕಡಿಮೆ ಆಗ್ಬೋದು.
ಓಕೆ.
ಹಾಂ, ಕೇಳಿದ್ರಲ್ಲ ನೀವು ಇವಾಗ ತಾನೇ ನೀವು ಗುಡುಚಿ ಆಯುರ್ವೇದಿ ಬಗ್ಗೆ ಎಷ್ಟು ಮ್ಯಾಮ್ ಎಷ್ಟು ನಮಗೆಲ್ಲ ಸಜೆಷನ್ ಕೊಟ್ಟಿದ್ದಾರೆ. ನಿಮ್ಮಲ್ಲಿರೋ ಕೆಲವೊಂದು ಕ್ವಶನ್ಗಳಿಗೆ ನಿಮಗೆ ಪರಿಹಾರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ನಿಮ್ಮಲ್ಲಿ ಯಾರು ಈ ಥರ ಸಮಸ್ಯೆಗಳಿಗೆ ಒಳಗೊಂಡಿದ್ದೀರೋ ಆದಷ್ಟು ಬೇಗ ಗುಡುಚಿ ಆಯುರ್ವೇದಕ್ಕೆ ಬಂದು ಗುಟ್ಟಾಗಿ ನಿಮ್ಮ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ಬೋದು ಅಂತ ಕೇಳ್ಕೊತಾ ಇದ್ದೀನಿ. Thank you so much and thank you, ma'am.
Thank you.